ನಮಸ್ಕಾರ ಸ್ನೇಹಿತರೆ, Isiri's Handmade ಮತ್ತು Handwritten ಚಾನೆಲ್ನ ಮನದಾಳದ ಸಾಲುಗಳ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ.
ತಾಳ್ಮೆ ಎಂದರೇನು, ಆ ತಾಳ್ಮೆಯ ಗುಣವನ್ನು ಬೆಳೆಸಿಕೊಳ್ಳುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಜೀವನ ಚೆನ್ನಾಗಿರಬೇಕು, ಅದಕ್ಕೊಂದು ಅರ್ಥ ಸಿಗಬೇಕಾದರೆ ನಾವು ಜೀವನದಲ್ಲಿ ಕೆಲವೊಂದು ಪ್ರಮುಖ ಅಂಶಗಳನ್ನು ರೂಢಿಸಿಕೊಂಡಿರಬೇಕು. ಅವುಗಳಲ್ಲಿ ತಾಳ್ಮೆಯ ಗುಣ ಕೂಡ ಒಂದು. ನಾವೆಲ್ಲರೂ ತಾಳ್ಮೆಯುತ ಜೀವನವನ್ನು ನಡೆಸುವುದನ್ನು ಕ್ರಮೇಣವಾಗಿ ಮರೆಯುತ್ತಿದ್ದೇವೆ. ಅದರ ಬಗ್ಗೆ ಸ್ವಲ್ಪ ಯೋಚಿಸಿದಾಗ ಹಾಗೂ ಕೆಲವೊಂದು ಉದಾಹರಣೆಗಳ ಮೂಲಕ ನಮ್ಮ ತಾಳ್ಮೆ ಎಷ್ಟರ ಮಟ್ಟಿಗೆ ಬಂದು ನಿಂತಿದೆ ಎಂಬುದನ್ನು ನಾವು ಊಹಿಸಬಹುದು. ಉದಾಹರಣೆಗೆ, ಟಿವಿ ಚಾನೆಲ್ಸ್ನ ಕಾರ್ಯಕ್ರಮಗಳ ಮಧ್ಯದಲ್ಲಿ ಬರುವ ಜಾಹೀರಾತುಗಳನ್ನು ನೋಡಲಾಗದೆ ಒ ಟಿ ಟಿ ಪ್ಲಾಟ್ಫಾರ್ಮ್ ಅಂದರೆ ಬ್ರೇಕ್ ಫ್ರೀ ವೀವಿಂಗ್ ಎಕ್ಸ್ಪೀರಿಯನ್ಸ್ಗಳ ಮೊರೆ ಹೋಗುತ್ತಿದ್ದೇವೆ. ಅಲ್ಲದೆ ಟ್ರಾಫಿಕ್ ಸಿಗ್ನಲ್ಸ್ನಲ್ಲಿ ಕೆಲವೊಂದು ಸೆಕೆಂಡ್ಗಳಷ್ಟು ಕಾಯುವ ತಾಳ್ಮೆ ನಮ್ಮಲ್ಲಿ ದಿನೇ ದಿನೇ ಕ್ಷೀಣಿಸುತ್ತಿದೆ. ಎಲ್ಲದರಲ್ಲೂ ಆತುರ, ಎಲ್ಲವನ್ನೂ ಕ್ಷಣಾರ್ಧದಲ್ಲಿ ಮಾಡಿ ಮುಗಿಸಬೇಕು ಎನ್ನುವ ಪರಿಸ್ಥಿತಿಯನ್ನು ದಿನೇ ದಿನೇ ನಾವು ಮೈಗೂಡಿಸಿಕೊಳ್ಳುತ್ತಿದ್ದೇವೆ. ಅದಷ್ಟೇ ಅಲ್ಲದೆ ಈಗಿನ ಕಾಲದಲ್ಲಿ ತಾಳ್ಮೆಯಿಂದ ಇರೋ ವ್ಯಕ್ತಿಗಳನ್ನು ನೋಡಿದಾಗ ಅವರು ಭಯಪಡುತ್ತಿದ್ದಾರೆ, ಅವರ ಕೈಯಲ್ಲಿ ಏನೂ ಆಗಲ್ಲ, ದೌರ್ಬಲ್ಯರಾಗಿದ್ದಾರೆ ಎಂದು ದೂಷಿಸೋಕೆ ಶುರು ಮಾಡುತ್ತೇವೆ. ತಾಳ್ಮೆಯನ್ನು ಕಳೆದುಕೊಳ್ಳುತ್ತಾ ಅದೆಷ್ಟು ಅವಘಡಗಳಾಗುತ್ತಿವೆ, ಸಂಕಷ್ಟಗಳನ್ನು ತಂದುಕೊಳ್ಳುತ್ತಿದ್ದೇವೆ. ಇದನ್ನೇ ತಾಳ್ಮೆಯ ಕೊರತೆ ಎನ್ನಬಹುದು. ಆ ಕೊರತೆಗಳನ್ನು ನಾವು ಹೋಗಲಾಡಿಸಬೇಕಾದರೆ ಮೊದಲು ತಾಳ್ಮೆ ಎಂದರೇನು, ಅದನ್ನು ತಂದುಕೊಳ್ಳುವ ರೀತಿಯನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ತಾಳ್ಮೆ ಕೇವಲ ಎರಡಕ್ಷರಗಳಿಂದ ಕೂಡಿದ್ದಲ್ಲದೆ ಎರಡು ಪದಗಳ ಅರ್ಥವನ್ನು ಹೊಂದಿದೆ, ವಿರಾಮ ಮತ್ತು ಪ್ರತಿಕ್ರಿಯೆ. ಯಾವುದಾದರೂ ಒಂದು ಕೆಲಸ ಮಾಡುವ ಮೊದಲು ಪುಟ್ಟ ವಿರಾಮ ತೆಗೆದುಕೊಳ್ಳಿ, ಅಂದರೆ ಸಮಯ ತೆಗೆದು ಆ ಕೆಲಸದ ಆಗುಹೋಗುಗಳ ಬಗ್ಗೆ ಆಲೋಚಿಸಿ. ನಂತರ ಪ್ರತಿಕ್ರಿಯೆ, ಕ್ರಿಯಾಶೀಲತೆಯಿಂದ ಅದನ್ನು ಸರಿಯಾದ ರೀತಿಯಲ್ಲಿ ಪೂರ್ಣಗೊಳಿಸುವುದು. ಹೀಗೆ ಮಾಡುವುದರಿಂದ ನಾವು ಮಾಡುವ ಕೆಲಸಕ್ಕೆ ಯಾವುದೇ ತೊಂದರೆಯಾಗುವುದಿಲ್ಲ. ಮೊದಲು ಕಾರ್ಯಯೋಜನೆಯ ಬಗ್ಗೆ ಆಲೋಚಿಸಿ ಮುಂದೆ ಸಾಗಿದಾಗ ಎಲ್ಲವೂ ಸರಿಯಾಗಿ ನಡೆಯುತ್ತದೆ. ಆದರೆ ನಾವು ಮಾಡುತ್ತಿರುವ ತಪ್ಪೇನು? ಏನನ್ನೂ ಸರಿಯಾಗಿ ಆಲೋಚಿಸದೆ ಕೆಲಸ ಮಾಡೋಕೆ ಶುರು ಮಾಡಿ ಕೊನೆಯಲ್ಲಿ ಗೊಂದಲಗಳಲ್ಲಿ ಸಿಲುಕಿಕೊಳ್ಳುತ್ತಿದ್ದೇವೆ. ನಂತರ ಛೇ, ಹೀಗಾಗಬಾರ್ದಿತ್ತು ಎಂದು ವಿಷಾದಿಸುತ್ತೇವೆ.
ತಾಳ್ಮೆಯುತ ಜೀವನವನ್ನು ನಾವು ಹೊಂದಬೇಕಾದರೆ ಮೊದಲು ಕ್ರಿಯಾಶೀಲರಾಗಿರಬೇಕು. ಅದರಿಂದ ಒಳ್ಳೆಯ ಆಲೋಚನೆಗಳನ್ನು ಸದಾ ಅಭ್ಯಾಸಿಸಬೇಕು. ಅದು ಅನವಶ್ಯಕ ಯೋಚನೆಗಳಿಂದ ನಮ್ಮನ್ನು ಒತ್ತಡ ಮುಕ್ತರನ್ನಾಗಿಸುತ್ತದೆ. ಯಾವಾಗ ನಮ್ಮ ಮೆದುಳು ಒತ್ತಡದಿಂದ ದೂರವಾಗುತ್ತದೆಯೋ ಆಗ ತಾಳ್ಮೆ ತಂತಾನೇ ನಮ್ಮಲ್ಲಿ ಬರೋದಕ್ಕೆ ದಾರಿ ಮಾಡಿಕೊಟ್ಟಂತೆ. ನಾವು ಮಾಡುವ ಪ್ರತಿಯೊಂದು ಕೆಲಸವಾಗಲಿ ಯೋಚನೆಗಳಾಗಲಿ ಒಂದಕ್ಕೊಂದು ಅವಲಂಬಿಸಿರುತ್ತವೆ. ತಾಳ್ಮೆಯ ಗುಣವನ್ನು ಬೆಳೆಸಿಕೊಂಡಾಗ ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಕೊನೆಯದಾಗಿ ಹೇಳಬೇಕಂದ್ರೆ, ಜೀವನದಲ್ಲಿ ನಾಳೆ ಎಂಬ ಅವಕಾಶ ಪ್ರತಿಯೊಬ್ಬರಿಗೂ ಇರುತ್ತದೆ. ಸ್ವಲ್ಪ ತಾಳ್ಮೆಯಿಂದಿರೋಣ ಹಾಗೂ ನಮ್ಮ ಪ್ರಯತ್ನಗಳನ್ನು ಮುಂದುವರಿಸೋಣ. ಆಗ ಸೂಕ್ತ ಸಮಯಕ್ಕೆ ನಾವಂದುಕೊಂಡಿದ್ದೆಲ್ಲ ನಡೆದೇ ನಡೆಯುತ್ತದೆ. ಕೊನೆಯದಾಗಿ ಈ ಮಾಹಿತಿಯನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯ ಬದಲಾವಣೆಗಳತ್ತ ಎಲ್ಲರೂ ಸಾಗೋಣ. ಧನ್ಯವಾದಗಳು. ಶುಭ ದಿನ.